ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನಾಳೆನೇ ಅಮಾವಾಸ್ಯೆ. ಇದು ಸಾಮಾನ್ಯವಾದ ಅಮಾವಾಸ್ಯೆ ಅಲ್ಲ, ವರ್ಷಕ್ಕೆ ಒಮ್ಮೆ ಬರುವಂತಹ ಭೀಮನ ಅಮಾವಾಸ್ಯೆ. ನಾಳೆ ಈ ಭೀಮನ ಅಮಾವಾಸ್ಯೆ ಪೂಜೆ ಯಾರಾದರೆ ಮಾಡ್ತಾರೋ ಅವರಿಗೆ ಪಾರ್ವತಿ ಪರಮೇಶ್ವರರ ಪರಿಪೂರ್ಣ ಅನುಗ್ರಹ ಸಿಗುತ್ತೆ. ಮುಖ್ಯವಾಗಿ ಮದುವೆ ಆಗದಿರ ಇರುವಂತಹ ಹೆಣ್ಮಕ್ಕಳು ಈ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡಿದರೆ ಖಂಡಿತವಾಗಲೂ ಒಂದು ವರ್ಷ ಒಳಗಡೆ ಭೀಮನಂತ ಗಂಡ ಬರ್ತಾನೆ. ಮದುವೆ ಆಗಿರ್ತಕ್ಕಂಥ ಸುವಾಸಿನಿಯರು ಈ ವ್ರತವನ್ನು ಆಚರಣೆ ಮಾಡಿದರೆ ಪಾರ್ವತಿ ಪರಮೇಶ್ವರರ ಅನುಗ್ರಹದಿಂದ ಗಂಡ ನೂರಾರು ವರ್ಷ ಅಷ್ಟೈಶ್ವರ್ಯಗಳಿಂದ ಸಂತೋಷವಾಗಿ ಜೀವಿಸ್ತಾನೆ. ಅಷ್ಟೇ ಅಲ್ಲ, ಗಂಡನ್ಗಿರ್ತಕ್ಕಂತಹ ಅಪಮೃತ್ಯು ದೋಷಗಳೆಲ್ಲ ನಿವಾರಣೆಯಾಗಿ ದೀರ್ಘಾಯುಷ್ವಂತನಾಗುತ್ತಾನೆ ಅಂತ ಸಹ ವ್ರತಕಥೆಯಲ್ಲೇ ನಮಗೆ ಭವಿಷ್ಯೋತ್ತರ ಪುರಾಣದಲ್ಲಿ ಹೇಳಿದ್ದಾರೆ. ಮುಖ್ಯವಾಗಿ ಮಹಿಳೆಯರು ಬಯಸುವುದೇನ್ರಿ? ಸೌಭಾಗ್ಯ. ಅಂದರೆ ನಾನು ದೀರ್ಘ ಸುಮಂಗಳಿಯಾಗಿರಬೇಕು ಅಂತ ಕೇಳ್ತಾರೆ. ದುಡ್ಡು, ಒಡವೆ, ಆಸ್ತಿ ಪಾಸ್ತಿ ಇವೆಲ್ಲ ತದನಂತರ. ಮಹಿಳೆಯರನ್ನ ದೇವರು ಪ್ರತ್ಯಕ್ಷ ಆಗಿ ನಿನ್ಗೇನು ಬೇಕು ಅಂದರೆ ನನಗೆ ಸೌಭಾಗ್ಯ ಕೊಡಿ ಭಗವಂತ ಅಂತ ಕೇಳ್ತಾರೆ. ಅದಕ್ಕೋಸ್ಕರವಾಗಿ ನೋಡಿ, ಯಾವುದಾದ್ರೂ ಪೂಜೆ ಮಾಡಿದಾಗ, ವ್ರತ ಮಾಡಿದಾಗ ಮಹಿಳೆಯರನ್ನ ಕರ್ಕೊಂಡು ಬಂದು ಅವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟರೆ ಅವರು ಮೊದಲು ಅರ್ಶಿನ ಕುಂಕುಮ ಇಟ್ಕೊಳೋದಿಲ್ಲ. ಒಳಗಡೆ ಇರ್ತಕ್ಕಂಥ ತಾಳಿ ಚೈನನ್ನು ಹೊರಗಡೆ ತೆಗೆದು ಅದಕ್ಕೆ ಅರ್ಶಿನ ಕುಂಕುಮ ಇಟ್ಟು ನಮಸ್ಕಾರ ಮಾಡಿಕೊಂಡು ಒಳಗಡೆ ಇಟ್ಕೊಂಡು ತದನಂತರ ಅವರ ಅರ್ಶಿನ ಕುಂಕುಮ ಇಟ್ಕೊತಾರೆ. ಏನಪ್ಪ ಕಾರಣ ಅಂದರೆ, ನಾನು ಏನಾದರೂ ಪರವಾಗಿಲ್ಲ, ಇದನ್ನು ಕಟ್ಟಿರುವಂಥ ಅವನು ಚೆನ್ನಾಗಿರಬೇಕು, ಅವನು ಚೆನ್ನಾಗಿದ್ದರೆ ನನ್ನ ಮಕ್ಕಳು ಚೆನ್ನಾಗಿರ್ತಾರೆ, ನನ್ನ ಸಂಸಾರ ಚೆನ್ನಾಗಿರುತ್ತೆ ಅನ್ನುವಂಥ ಪವಿತ್ರ ಭಾವನೆ, ನಿಸ್ವಾರ್ಥ ಭಕ್ತಿ ಮಹಿಳೆಯರಲ್ಲಿ ಮಾತ್ರ ಇರುತ್ತೆ. ಆದ ಕಾರಣ ಮಹಿಳೆಯರು ಯಜಮಾನರು ಆರೋಗ್ಯವಂತರಾಗಿ ಅಕಾಲ ಮೃತ್ಯು ದೋಷಗಳೆಲ್ಲ ನಿವಾರಣೆಯಾಗಿ ಭೀಮನಂತೆ, ಇಲ್ಲಿ ಭೀಮ ಅಂದರೆ ಪರಮೇಶ್ವರ ಅಂತ ಅರ್ಥ, ಭೀಮನಂತೆ ನೂರಾರು ವರ್ಷ ಬಾಳಬೇಕಾದರೆ ನಾಳೆ ಈ ಪತಿ ಸಂಜೀವಿನಿ ವ್ರತವನ್ನು ಖಂಡಿತವಾಗಲೂ ಮಾಡಬೇಕು. ಯಾವ ರೀತಿ ಮಾಡಬೇಕು ನಾಳೆ ಭೀಮನ ಅಮಾವಾಸ್ಯೆ ಪೂಜೆ ಅಂದರೆ, ಪ್ರಾತಃ ಕಾಲದಲ್ಲಿ ನಿದ್ದೆ ಎದ್ದೇಳಬೇಕು. ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆನೇ ನಿದ್ದೆ ಎದ್ದು ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡು ಮನೆ ಮುಂದ್ಗಡೆ ರಂಗೋಲಿಯನ್ನು ಹಾಕಿ ತದನಂತರ ತಲೆಗೆ ಸ್ನಾನ ಮಾಡಿಕೊಂಡು ಪರಿಶುದ್ಧವಾದ ವಸ್ತ್ರಗಳನ್ನು ಧರಿಸಿ ಪೂಜಾ ಮಂದಿರದಲ್ಲಿ ಪಾರ್ವತಿ ಪರಮೇಶ್ವರರ ಚಿತ್ರಪಟ ಅಂದರೆ ಪಾರ್ವತಿ ಪರಮೇಶ್ವರರ ಫೋಟೋ ಸಿದ್ಧತೆ ಮಾಡ್ಕೋಬೇಕು. ಎಲ್ಲರ ಮನೆಯಲ್ಲೂ ಸಾಧಾರಣವಾಗಿ ಪಾರ್ವತಿ ಪರಮೇಶ್ವರರ ಫೋಟೋ ಇರುತ್ತೆ. ಇಲ್ಲ ಅಂದರೆ ಒಂದು ಶಿವಲಿಂಗ ಇದ್ದರೂ ಪರವಾಗಿಲ್ಲ, ಆ ಶಿವಲಿಂಗಕ್ಕೆ ನೀವು ಪೂಜೆ ಮಾಡ್ಕೋಬೋದು. ತದನಂತರ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿಕೊಂಡು ಅದರ ಮೇಲೆ ಎರಡು ವೀಳ್ಯದೆಲೆ ಇಟ್ಟು ಅರಿಶಿಣದಲ್ಲಿ ಎರಡು ಬೊಂಬೆಗಳನ್ನು ಮಾಡ್ಕೋಬೇಕು. ಅಂದರೆ ನಾವು ಪಿಳ್ಳರಾಯ ಮಾಡ್ತೀವಲ್ವ, ಆ ಥರ ಅರಿಶಿಣದ ಬೊಂಬೆಗಳು ಎರಡು ಬೊಂಬೆಗಳನ್ನು ಮಾಡ್ಕೋಬೇಕು. ಒಂದು ಪಾರ್ವತಿ ದೇವಿ, ಎರಡು ಪರಮೇಶ್ವರ. ಇಲ್ಲ ಅಂದರೆ ಅಕ್ಕಿ ಹಿಟ್ಟಲ್ಲಾದರೂ ನೀವು ಲಿಂಗಾಕಾರದಲ್ಲಿ ಎರಡು ಬೊಂಬೆಗಳನ್ನು ಮಾಡಿಕೊಂಡು ಆ ವೀಳ್ಯದೆಲೆ ಮೇಲೆ ಇಟ್ಕೋಬೇಕು. ತದನಂತರ ಎರಡು ಜ್ಯೋತಿಗಳನ್ನು, ದೀಪಸ್ತಂಭಗಳಿರುತ್ತಲ್ವ, ಅದನ್ನು ಪರಿಶುಭ್ರವಾಗಿ ತೊಳ್ಕೊಂಡು ಅದಕ್ಕೆ ಶ್ರೀಗಂಧ ಕುಂಕುಮ ಸಮರ್ಪಣೆ ಮಾಡಿ, ಐದೆಳೆ ದಾರವನ್ನು ನಾವು ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿಣ ಉಜ್ಜಿ ಅರಿಶಿಣ ಕೊಂಬನ್ನು ಗಂಟಾಕಿ ಆ ದೀಪಗಳಿಗೆ ಕಟ್ಟಬೇಕು. ಆ ದೀಪದಲ್ಲಿ ಎಳ್ಳೆಣ್ಣೆ ಅಥವಾ ತುಪ್ಪ ಹಾಕಿ ಐದೈದು ಬತ್ತಿಗಳನ್ನು ಹಾಕಿ, ಅಂದರೆ ಇತ್ತ ಕಡೆ ದೀಪದಲ್ಲಿ ಐದು ಬತ್ತಿಗಳು, ಹತ್ತು ಕಡೆ ದೀಪದಲ್ಲಿ ಐದು ಬತ್ತಿಗಳನ್ನು ಹಾಕಿ ದೀಪಾರಾಧನೆ ಮಾಡಬೇಕು. ತದನಂತರ ಮಹಾಗಣಪತಿ ಶ್ಲೋಕವನ್ನು ಹೇಳಿಕೊಂಡು ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವ ಕಾರ್ಯೇಶು ಸರ್ವದಾ ಅಂತ ಮಹಾಗಣಪತಿಗೆ ನಮಸ್ಕಾರ ಮಾಡಿಕೊಂಡು ಆಚಮನ ಮಾಡಿ ಪಾರ್ವತಿ ಪರಮೇಶ್ವರರನ್ನು ಪೂಜೆ ಮಾಡಬೇಕು. ಬಿಳುಪತ್ರಿ ಇದ್ದರೆ ಬಿಳುಪತ್ರಿಯಿಂದ ಪೂಜೆ ಮಾಡಿ, ತುಳಸಿ ದಳಗಳಿಂದ ಪೂಜೆ ಮಾಡಿ, ಹೂಗಳಿಂದ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯಗಳನ್ನು ಸಮರ್ಪಣೆ ಮಾಡಬೇಕು. ಅಂದರೆ ಸಾಂಬ್ರಾಣಿ ಕಡ್ಡಿ ಹಚ್ಕೊಂಡು ಪಾರ್ವತಿ ಪರಮೇಶ್ವರಗೆ ಪೂಜೆ ಮಾಡಿ, ಸ್ವಾಮಿ ನಮ್ಮ ಯಜಮಾನರಿಗೆ ನೂರಾರು ವರ್ಷ ಒಳ್ಳೆಯ ಆರೋಗ್ಯವನ್ನು ಐಶ್ವರ್ಯವನ್ನು ಕೊಡು ಸ್ವಾಮಿ, ಮೃತ್ಯುಗಂಡಗಳೇನಾದರೂ ಇದ್ದರೆ ದೂರ ಮಾಡುವಂತ ಪ್ರಾರ್ಥನೆ ಮಾಡಿಕೊಳ್ಳಿ. ಯಾಕಂದರೆ ಪರಮೇಶ್ವರ ಮೃತ್ಯುಂಜಯ. ನೋಡಿ, ಮಾರ್ಕಂಡೇಯನ ಪ್ರಾಣ ತೆಗೆಯೋದಕ್ಕೆ ಯಮಧರ್ಮರಾಜ ಬಂದರೆ ಆ ಪರಮೇಶ್ವರ ಬಂದು ಯಮಧರ್ಮರಾಜನನ್ನೇ ಓಡಿಸ್ಬಿಡ್ತಾನೆ, ಮಾರ್ಕಂಡೇಯನಿಗೆ ಚಿರಾಯವನ್ನು ನೀಡುತ್ತಾನೆ. ಆದ ಕಾರಣ ಶಿವನ ಅನುಗ್ರಹ ಇದ್ದರೆ ಈ ಅಕಾಲ ಮೃತ್ಯು ಬಾಧೆಗಳು ಯಾವುದೇ ಕಾರಣಕ್ಕೂ ನಿಮ್ಮನ್ನು, ನಿಮ್ಮ ಮಕ್ಕಳನ್ನು, ನಿಮ್ಮ ಯಜಮಾನರನ್ನು ಕಾಡಿಸುವುದಿಲ್ಲ. ಭಗವಂತನಿಗೆ ಪೂಜೆ ಮಾಡಿ ನೈವೇದ್ಯ ಏನು ಸಮರ್ಪಣೆ ಮಾಡಬೇಕು? ಬೆಲ್ಲದನ್ನು, ಅಂದರೆ ಅನ್ನದಲ್ಲಿ ಸ್ವಲ್ಪ ಬೆಲ್ಲ ಹಾಕಿ, ಸ್ವಲ್ಪ ತುಪ್ಪ ಹಾಕಿ, ದ್ರಾಕ್ಷಿ ಗೋಡಂಬಿ ಹಾಕಿ ಬೆಲ್ಲದನ್ನು ಸಿದ್ಧತೆ ಮಾಡಿ ದೇವರಿಗೆ ಸಮರ್ಪಣೆ ಮಾಡಿ. ತದನಂತರ ತಾಂಬೂಲವನ್ನು ಸಹ ದೇವರಿಗೆ ಸಮರ್ಪಣೆ ಮಾಡಿ ಹಾರತಿ ಮಾಡಿ ನಿಮಗೆ ಬಂದರೆ ಒಂದು ಹಾಡನ್ನು ಹೇಳ್ಕೋಬೋದು. ಮುಖ್ಯವಾಗಿ ಎರಡು ತೋರಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ತೋರ ಅಂದರೆ ಐದೆಳೆ ದಾರ ತಗೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಉಜ್ಜಿ ಒಂದು ಹೂವನ್ನು ಗಂಟು ಹಾಕಿ ದೇವರ ಪಾದದ ಹತ್ರ ಇಟ್ಟು ಅದರ ಮೇಲೆ ಸ್ವಲ್ಪ ಅಕ್ಷತೆ ಹಾಕಿ ಆ ಶಿವನನ್ನು ಸ್ಮರಣೆ ಮಾಡಿ ಆ ತೋರಗಳನ್ನು ತಗೊಂಡು ನಮಸ್ಕಾರ ಮಾಡಿಕೊಂಡು ಒಂದು ನಿಮ್ಮ ಯಜಮಾನರ ಕೈಗೆ ಕಟ್ಟಬೇಕು. ಇನ್ನೊಂದು ತೋರವನ್ನು ನಿಮ್ಮ ಯಜಮಾನರ ಕೈಯಲ್ಲಿ ಕೊಟ್ಟು ನನಗೆ ಕಟ್ಟಿ ಅಂತ ನಿಮ್ಮ ಯಜಮಾನರ ಕೈಯಲ್ಲಿ ನೀವು ಕಟ್ಟಿಸ್ಕೋಬೇಕು. ತದನಂತರ ಮುಖ್ಯವಾಗಿ ಮಹಿಳೆಯರು ಯಜಮಾನರಿಗೆ ಪಾದಪೂಜೆಯನ್ನು ಮಾಡಬೇಕು. ಪೂರ್ವಾಭಿಮುಖವಾಗಿ ಕುಳಿಸಬೇಕು. ಅಂದರೆ ಒಂದು ಚೇರ್ ಆಗಲಿ ಮಣೆ ಆಗಲಿ ಹಾಕಿ ಅದರ ಮೇಲೆ ನಿಮ್ಮ ಯಜಮಾನರನ್ನು ಪೂರ್ವಾಭಿಮುಖವಾಗಿ ಕುಳಿಸಿ ಒಂದು ಪ್ಲೇಟ್ ತಗೊಂಡು ಬಂದು ಅವ್ರ ಪಾದಗಳನ್ನು ಪ್ಲೇಟಲ್ಲಿಟ್ಟು ಪಾದವನ್ನು ತೊಳೆದು ಆ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡ್ಕೋಬೇಕು. ತದನಂತರ ಯಜಮಾನರ ಪಾದಕ್ಕೆ ಗಂಧ ಕುಂಕುಮ ಇಟ್ಟು ಎರಡು ಹೂಗಳನ್ನು ಹಾಕಿ ಪೂಜೆ ಮಾಡಬೇಕು.
ಪೂಜೆ ಮಾಡಿ ಅವರಿಗೆ ಆರತಿಯನ್ನು ಮಾಡಬೇಕು. ಅರಿಶಿಣದ ನೀರಲ್ಲಿ ಸ್ವಲ್ಪ ಸುಣ್ಣ ಹಾಕಿದ್ರೆ ಅದು ಕೆಂಪು ಬಣ್ಣಕ್ಕೆ ಬರುತ್ತೆ. ಅದರ ಮೇಲೆ ಒಂದು ವೀಳ್ಯದೆಲೆ ಇಟ್ಟು ಸ್ವಲ್ಪ ಕರ್ಪೂರ ಹಚ್ಚಿ ಅವರಿಗೆ ಆರತಿಯನ್ನು ಮಾಡಿ, ತದನಂತರ ದೇವ್ರ ಮುಂದ್ಗಡೆ ಇರುವಂಥ ಪ್ರಸಾದವನ್ನು ತಂದು ಯಜಮಾನರ ಬಾಯನ್ನು ಸಿಹಿ ಮಾಡಬೇಕು. ಅಂದರೆ ಅವ್ರಿಗೆ ನೀವೇ ತಿನ್ನಿಸ್ಬೇಕು. ಅವ್ರು ನಿಮ್ಗೆ ತಿನ್ನಿಸಿದ್ರೂ ಪರವಾಗಿಲ್ಲ, ತಿನ್ನಿಸ್ಲಿಲ್ಲ ಅಂದರೆ ಸ್ವಲ್ಪ ನೀವೇ ನಿಮ್ಮ ಕೈಯಿಂದ ಪ್ರಸಾದ ಕೊಡಿ ಅಂತ ಯಜಮಾನರ ಕೈಯಲ್ಲಿ ಪ್ರಸಾದ ತಗೊಂಡು ಜೈ ಪತಿದೇವ ಅಂತ ಪ್ರಸಾದವನ್ನು ಸ್ವೀಕಾರ ಮಾಡಿ ಯಜಮಾನರ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಯಾವ ರೀತಿ ನಮಸ್ಕಾರ ಮಾಡಬೇಕು? ನಿಮ್ಮ ಎಡಗೈಯನ್ನು ನಿಮ್ಮ ಯಜಮಾನರ ಎಡಪಾದದ ಮೇಲೆ ಇಡಿ, ಬಲಕೈಯನ್ನು ಬಲಪಾದದ ಮೇಲೆ ಇಟ್ಟು ಈ ರೀತಿ ನಮಸ್ಕಾರ ಮಾಡಬೇಕು. ಜೈ ಪತಿದೇವ ಅಂತ ನಮಸ್ಕಾರ ಮಾಡಿಕೊಂಡು ಅವ್ರ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಕೊಟ್ಟು ನನ್ನ ತಲೆ ಮೇಲೆ ಹಾಕಿ ದೀರ್ಘ ಸುಮಂಗಲಿ ಭವ ಅಂತ ಆಶೀರ್ವಾದ ಮಾಡಿ ಅಂತ ಹೇಳಿ ಅವ್ರು ಆಶೀರ್ವಾದ ಮಾಡ್ತಾರೆ. ತದನಂತರ ಅವ್ರ ಹತ್ರ ಸ್ವಲ್ಪ ನೀವು ದುಡ್ಡು ಇಸ್ಕೋಬೇಕು, ಒಂದು 100 ರೂಪಾಯಿ ಅಥವಾ 500 ರೂಪಾಯಿ. ಅವರು ಪ್ರೀತಿಯಿಂದ ಇಷ್ಟು ಕೊಟ್ಟರೆ ಅಷ್ಟು ಇಸ್ಕೊಂಡು ಆ ದುಡ್ಡಲ್ಲಿ ನೀವು ಬಳೆ ಬೇಕಾದರೂ ಹಾಕ್ಸ್ಕೋಬೋದು, ಸೀರೆ ತಗೋಬೋದು, ಯಾವುದಾದ್ರೂ ಒಳ್ಳೆ ಕಾರ್ಯಕ್ರಮಗಳಿಗೆ ವಿನಿಯೋಗಿಸ್ಕೋಬಹುದು. ನೋಡಿ ಎಷ್ಟು ಸುಲಭವಾಗಿ ಈ ಪೂಜೆಯನ್ನು ಮಾಡಿ ಭಗವಂತನ ಅನುಗ್ರಹ ಪಡೆಯಬಹುದು. ನಾಳೆ ಬೆಳಗ್ಗೆ ಬೇಕಾದರೂ ನೀವು ಈ ಪೂಜೆ ಮಾಡಿಕೊಳ್ಳಬಹುದು, ಅಥವಾ ನಾಳೆ ಸಂಜೆ ಬೇಕಾದರೂ ಈ ಪೂಜೆಯನ್ನು ಮಾಡಿಕೊಳ್ಳಬಹುದು. ಮದುವೆ ಆಗದಿರ ಇರುವಂತಹ ಹೆಣ್ಣು ಮಕ್ಕಳು ಈ ವ್ರತವನ್ನು ಮಾಡ್ತಾ ಇದ್ದರೆ ತೋರ ಯಾರ ಕೈಯಲ್ಲಿ ಕಟ್ಸ್ಕೋಬೇಕಂದ್ರೆ ತಾಯಿ ಕೈಯಲ್ಲಿ ಅಥವಾ ತಂದೆ ಕೈಯಲ್ಲಿ ಕಟ್ಸ್ಕೊಂಡು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡು ಅವ್ರ ಕೈಯಲ್ಲಿ ಅಕ್ಷತೆ ಕೊಟ್ಟು ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡಿ ಅಂತ ಅವ್ರ ಪಾದಕ್ಕೆ ನೀವು ನಮಸ್ಕಾರ ಮಾಡ್ಕೋಬೇಕು. ಅವ್ರ ಅಕ್ಷತೆ ಹಾಕಿ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿರಸ್ತು ಅಂತ ಆಶೀರ್ವಾದ ಮಾಡ್ತಾರೆ. ಮದುವೆ ಆಗದಿರ ಇರುವಂತಹ ಹುಡುಗಿಯರು ಈ ವ್ರತ ಮಾಡ್ತಾ ಇದ್ರೆ ದೇವ್ರ ಮನೆ ಮುಂದ್ಗಡೆನೆ ಮಲ್ಕೋಬೇಕಾಗತ್ತೆ. ಮಾರನೇ ದಿವಸ ನಾವು ಈ ಅಕ್ಕಿಯನ್ನು ತಗೊಂಡು ಅಕ್ಕಿ ಡಬ್ಬಲ್ಲಿ ಇಟ್ಕೋಬೋದು ಅಥವಾ ಪ್ರಸಾದ ಮಾಡಿ ಎಲ್ರಿಗೂ ಹಂಚಬಹುದು. ಅರಿಶಿಣದಲ್ಲಿ ಅಥವಾ ಅಕ್ಕಿ ಉಲ್ಟಲ್ಲಿ ಮಾಡಿರುವಂತಹ ಈ ಪಾರ್ವತಿ ಪರಮೇಶ್ವರರ ಈ ಬೊಂಬೆಗಳಿರುತ್ತಲ್ವ, ಇದನ್ನು ನೀರಲ್ಲಿ ಬೆರೆಸಿ ಹೂವಿನ ಗಿಡಗಳಿಗೆ ಹಾಕಬಹುದು. ಈ ದೀಪಗಳಿಗೆ ಕಟ್ಟಿರುವಂತಹ ಅರಿಶಿಣ ಕೊಂಬನ್ನು ತೆಗೆದು ನೀವು ತುಳಸಿ ಗಿಡದ ಕೆಳಗಡೆ ಇಡಬಹುದು. ಮುಖ್ಯವಾಗಿ ನಾಳೆ ಈ ವ್ರತ ಮಾಡುವವರು ಯಾವುದೇ ಕಾರಣಕ್ಕೂ ಮಾಂಸಾಹಾರವನ್ನು ಸ್ವೀಕಾರ ಮಾಡಬಾರದು. ಬ್ರಹ್ಮಚರ್ಯವನ್ನು ಪಾಲಿಸಬೇಕಂದ್ರೆ ಬೇಕಾಗಿಲ್ಲ. ಈ ವ್ರತವನ್ನು ಯಾರು ಬೇಕಾದರೂ ಮಾಡಿಕೊಂಡು ಪಾರ್ವತಿ ಪರಮೇಶ್ವರರ ಅನುಗ್ರಹವನ್ನು ಪಡೆಯಬಹುದು. ಈ ವ್ರತವನ್ನು ಮಾಡಿ ಗೌರಿದೇವಿ ಪರಮೇಶ್ವರನ ಪಾದಕ್ಕೆ ನಮಸ್ಕಾರ ಮಾಡಿಕೊಂಡಾಗ ಶಿವ ಕೇಳ್ತಾನಂತೆ, ಗೌರಿ ನಿನ್ಗೇನು ವರ ಬೇಕೋ ಕೇಳು ಅಂದಾಗ ಅಮ್ಮನವ್ರು ಕೇಳ್ತಾರೆ, ಸ್ವಾಮಿ ಈ ಭೀಮನ ಅಮಾವಾಸ್ಯೆ ದಿವಸ ಯಾರಾದರೆ ಈ ವ್ರತವನ್ನು ಮಾಡ್ತಾರೋ ಅವರ ಬೈಕೆ ಏನಿದೆಯೋ ಆ ಬೈಕೆಯನ್ನು ನೀವು ತೀರಿಸಬೇಕು, ಅವರ ಎಲ್ಲ ಕಷ್ಟಗಳನ್ನು ನೀವು ದೂರ ಮಾಡಬೇಕು, ಅವರಿಗೆ ಅಪಮೃತ್ಯು ದೋಷಗಳು ತೊಲಗಬೇಕು ಅಂದಾಗ ಪರಮೇಶ್ವರ ತದಾಸ್ತು ಅಂತ ವರ ಕೊಡ್ತಾನಂತೆ. ಆದ ಕಾರಣ ಈ ವ್ರತವನ್ನು ಅರುಂಧತಿ ದೇವಿ, ಅನಸೂಯಾದೇವಿ, ಲೋಪಾಮುದ್ರ, ದ್ರೌಪದಿ ಇವರೆಲ್ಲರೂ ಸಹ ಈ ವ್ರತವನ್ನು ಆಚರಣೆ ಮಾಡಿದ್ದಾರೆ. ನಾಳೆ ಪಾರ್ವತಿ ದೇವಿ ಸಹ ಕೈಲಾಸದಲ್ಲಿ ಪರಮೇಶ್ವರನಿಗೆ ಪಾದಪೂಜೆ ಮಾಡ್ತಾಳೆ. ಆದ ಕಾರಣ ನೀವೆಲ್ಲರೂ ಸಹ ಈ ರೀತಿ ಈ ಭೀಮನ ಅಮಾವಾಸ್ಯೆ ಪೂಜೆಯನ್ನು ಮಾಡಿ ಆ ಭಗವಂತನ ಕೃಪೆಗೆ ಪಾತ್ರರಾಗಬೇಕಾಗಿ ಮನಸ್ಫೂರ್ತಿಯಾಗಿ ಬೇಡಿಕೊಳ್ಳುತ್ತಾ, ಲೋಕಾ ಸಮಸ್ತ ಸುಖಿನೋ ಭವಂತು. ಸ್ವಸ್ತಿ.